ಯೋಗಿ ಆದಿತ್ಯನಾಥ್ ಅವರೇ, ದೇಶನ ಹರಿದು ಹಂಚಿದ್ದು ಯಾರು? ಇದೀಗ ಮೋದಿ ವಿರುದ್ಧನೇ ಏನಾದರೂ ತಿರುಗಿಬಿದ್ರ ಯೋಗಿ ಆದಿತ್ಯನಾಥ್? ಸಡನ್ ಆಗಿ ಯೂಟರ್ನ್ ಹೊಡೆದಿದ್ಯಾಕೆ ಯೋಗಿ ಅವರೇ? ನಮಸ್ಕಾರ. ಜಾತಿ ಗಣತಿ ವಿಚಾರ ಸದ್ಯ ಚರ್ಚೆ ಆಗ್ತಾ ಇದೆ. ಮೋದಿ ಅವರಿಗೆ Rahul Gandhi ಅವರು ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿ ವಿರುದ್ಧವಾಗಿ ಈ ಹಿಂದೆ ಹೇಳಿಕೆಯನ್ನ ನೀಡಿದ BJP ಪಟಾಲಮನ್ನ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರು ಸಿಕ್ಕಾಪಟ್ಟೆನೆ ಟ್ರೋಲ್ ಮಾಡ್ತಾ ಇದ್ದಾರೆ. ಹೌದು, ಪ್ರಧಾನಿ ನರೇಂದ್ರ ಮೋದಿನೂ ಸೇರಿದಂತೆ ಹಲವು BJP ನಾಯಕರು ಸದ್ಯ ಟ್ರೋಲ್ ಆಗ್ತಾ ಇದ್ದಾರೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ Rahul Gandhi ಯ ಅಬ್ಬರನೇ ಜೋರಾಗ್ಬಿಟ್ಟಿದೆ. ಜಾತಿ ಗಣತಿಯನ್ನ ಇದೇ ಸಂಸತ್ತಿನಲ್ಲಿ ಪಾಸ್ ಮಾಡೇ ತೀರ್ತೀನಿ ಅಂತ ಸವಾಲನ್ನು ಹಾಕಿದ್ದ Rahul Gandhi ಅವರು ಹೇಳಿದಂತೆಯೇ ಮಾಡಿದ್ದಾರೆ. ಜಾತಿ ಗಣತಿ ನಡಿಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ದ Rahul Gandhi ಅವರ ಮಾತಿನಂತೆಯೇ ಕೊನೆಗೂ ಕೇಂದ್ರ ಸರ್ಕಾರ ಮುಂದಿನ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ನಡೆಸೋದಾಗಿ ಏಪ್ರಿಲ್ 30ರಂದು ಘೋಷಣೆ ಮಾಡಿದೆ. ಪ್ರಧಾನಮಂತ್ರಿ Narendra Modi ನೇತೃತ್ವದ ಕೇಂದ್ರ ಸಂಪುಟದ ರಾಜಕೀಯ ವಿಷಯಗಳ ಸಮಿತಿಯ ಸಭೆಯಲ್ಲಿ ಈ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಸರ್ಕಾರದ ಈ ಘೋಷಣೆ ದೇಶದಾದ್ಯಂತ ರಾಜಕೀಯ, ಸಾಮಾಜಿಕ ಮತ್ತು ಆಡಳಿತಾತ್ಮಕ ಚರ್ಚೆಗಳಿಗೆ ಇದು ನಾಂದಿಯನ್ನ ಹಾಡಿದೆ. ಜಾತಿಗಣತಿಯ ವಿಚಾರವಾಗಿ ವಿಪಕ್ಷಗಳು ಅದರ ಪರವಾಗಿದ್ದಾಗ BJP ಜಾತಿಗಣತಿಯನ್ನ ತೀವ್ರವಾಗಿ ವಿರೋಧ ಮಾಡಿತ್ತು. ವಿರೋಧ ಮಾಡಿ ಪ್ರಚಾರವನ್ನು ಕೂಡ ತಗೊಂಡಿತ್ತು. BJP ನಾಯಕರು ಈ ಹಿಂದಿನಿಂದಾನೂ ಕೂಡ ಜಾತಿಗಣತಿಯನ್ನ ತೀವ್ರವಾಗಿ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಈಗ ಕೇಂದ್ರ ಸರ್ಕಾರನೇ ಜಾತಿಗಣತಿ ಬಗ್ಗೆ ನಿರ್ಧಾರವನ್ನ ಕೈಗೊಂಡ ನಂತರ ಇಡೀ BJP, ಅದರ ಮಿತ್ರ ಪಕ್ಷಗಳು, ಸಂಘ ಪರಿವಾರ ಮತ್ತು ಅದರ ಬೆಂಬಲಿಗರು ಕೂಡ ಸಂಪೂರ್ಣವಾಗಿಯೇ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ಈ ಹಿಂದೆ ಜಾತಿ ಗಣತಿಯನ್ನ ಕಟುವಾಗಿ ಟೀಕೆ ಮಾಡಿ ಅತ್ಯಂತ ಕೆಳಮಟ್ಟದ ಹೇಳಿಕೆಯನ್ನ ನೀಡಿದವರೇ ಈಗ ಜಾತಿಗಣತಿ ಪರವಾಗಿ ಮಾತಾಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಮೊದಲಿಗೆ ಈ ಹಿಂದೆ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಏನ್ ಹೇಳಿದ್ರು ನೋಡೋಣ. ಜಾತಿಗಣತಿ ಬಗ್ಗೆ ಮಾತನಾಡೋರು ದೇಶನ ಹರಿದು ಹಂಚೋರು ಅಂತ ಯೋಗಿ ಆದಿತ್ಯನಾಥ್ ಹೇಳಿದ್ರು. ಅವರು ಈ ಮಾತನ್ನ ಹೇಳಿರೋ ವಿಡಿಯೋ ಕೂಡ ಇಲ್ಲಿದೆ ನೋಡಿ.
केवल जब मोदी जी के नेतृत्व में वेलफेयर की स्कीम सबका साथ और सबके विकास की भावना के साथ आगे बढ़ रही है, तब बांटने वाले लोग फिर जाति आधार पर, क्षेत्र और भाषाई आधार पर बांटने की कुछ चेष्टा कर रहे हैं। भारत को और सनातन धर्मावलंबियों को खास तौर पर इससे सावधान रहना होगा।
ನೋಡಿದ್ರಲ್ಲ, ಯೋಗಿ ಆದಿತ್ಯನಾಥ್ ಅವರು ಜಾತಿ ಗಣತಿಯನ್ನ ಈ ಹಿಂದೆ ವಿರೋಧ ಮಾಡಿದ್ರು. ಜಾತಿ ಗಣತಿ ಕೈಗೊಳ್ಳೋರು ದೇಶವನ್ನ ಒಡೆಯೋದಕ್ಕೆ ಬಯಸ್ತಾರೆ ಅಂತ ಅವರು ಹೇಳಿದ್ರು. ಜಾತಿ ಗಣತಿ ಸಾಮಾಜಿಕ ಒಡಕು ಮತ್ತು ಅಶಾಂತಿಗೆ ಕಾರಣ ಆಗ್ಬೋದು ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಆದರೆ ಈಗ ಸ್ವತಃ ಆದಿತ್ಯನಾಥ್ ಅವರು ಜಾತಿ ಗಣತಿ ಬಗೆಗಿನ ತಮ್ಮ ನಿಲುವನ್ನ ಸಂಪೂರ್ಣವಾಗಿ ಬದಲು ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಈ ನಿರ್ಧಾರ ಅಭೂತಪೂರ್ವ ನಿರ್ಧಾರ ಅಂತ ಹೇಳಿದ್ದಾರೆ. ಈ ಹಿಂದೆ ಜಾತಿ ಗಣತಿ ಬಗ್ಗೆ ಮಾತಾಡಿದ್ರೆ ಅವರು ದೇಶನ ಹರಿದು ಹಂಚೋರು ಅಂತ ಹೇಳ್ತಾ ಇದ್ರು. ಇದೀಗ ಮೋದಿ ಅವರೇನೆ ಜಾತಿ ಗಣತಿ ನಡೆಸೋದಕ್ಕೆ ಅನುಮತಿಯನ್ನ ನೀಡಿದ್ದಾರೆ. ಈಗ ಮೋದಿಗೆ ಏನ್ ಹೇಳ್ತಾರೆ ಈಗ ಮೋದಿ ಅವರು ಜಾತಿ ಗಣತಿಗೆ ಅನುಮತಿ ನೀಡಿದ್ರೆ ದೇಶ ವಿಭಜನೆ ಆಗೋದಿಲ್ವಾ? ಈಗ ಏನಾಗುತ್ತೆ ಹಾಗಿದ್ರೆ? ಇನ್ನು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಈ ಹಿಂದೆ ಯಾರಾದ್ರೂ ಜಾತಿ ಗಣತಿಯ ಮಾತನ್ನ ಆಡಿದ್ರೆ ಅವರಿಗೆ ಝಾಡ್ಸಿ ಹೊಡಿತೀನಿ ಅಂತ ಹೇಳಿದರು.
जो करेगा जात की बात उसको कस के मारूंगा लात।
ಸೊ ಈಗ ಮೋದಿ ನೇತೃತ್ವದ NDA ಸರ್ಕಾರನೇ ಜಾತಿ ಗಣತಿಯನ್ನ ಮಾಡೋದಕ್ಕೆ ಮುಂದಾಗಿದೆ. ಈಗ ನಿತಿನ್ ಗಡ್ಕರಿ ಅವರು ಯಾರಿಗೆ ಝಾಡ್ಸಿ ಹೊಡಿತಾರೆ? ಸೊ ನೋಡಿದ್ರಲ್ಲ, ಇಷ್ಟು ದಿನಗಳವರೆಗೆ BJPಗರಿಗೆ ದೇಶದ್ರೋಹಿಯಾಗಿದ್ದ ಜಾತಿ ಗಣತಿ ಇದೀಗ ಮಾಸ್ಟರ್ ಸ್ಟ್ರೋಕ್ ಆಗ್ಬಿಟ್ಟಿದೆ. ಈ ಮಾಸ್ಟರ್ ಸ್ಟ್ರೋಕನ್ನು ಕೂಡ ಕೊಟ್ಟಿದ್ದು Rahul Gandhi ಅವರು. ಕೇಂದ್ರ ಸರ್ಕಾರದ ಜಾತಿ ಗಣತಿ ತೀರ್ಮಾನದ ನಂತರ ಇಡೀ BJPಯ ಪಟಾಲಮೆ ಯೂಟರ್ನ್ ಹೊಡೆದ್ಬಿಟ್ಟಿದೆ. ಜಾತಿ ಗಣತಿ ವಿರೋಧಿಯಾಗಿದ್ದವರು ಇದೀಗ ಜಾತಿ ಗಣತಿ ಪರವಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.